ಗುರು ಪೌರ್ಣಮಿ ಅಂತಂದ್ರೆ ಬಹಳಷ್ಟು ಶಕ್ತಿ ಇರುವಂತದ್ದು. ಗುರು ಅಂತಂದ್ರೆ ಗುರುನ ಒಂದು ಅನುಗ್ರಹ. ಯಾಕಂದ್ರೆ ಅರಮುನಿದನು ಗುರು ಕಾಯವನಂತೇಳಿ ಗಾದೆನೇ ಇದೆ. ಅಂದ್ರೆ ಶಿವನು ಸಹ ನಮ್ಮೇಲೆ ಕೋಪ ಮಾಡ್ಕೊಂಡ್ರು ಸಹ ಗುರು ಕಾಯ್ತನ ಅಂತೇಳಿ ಒಂದು ಗಾದೆ ಇದೆ. ಹಾಗಾಗಿ ಗುರು ಪೌರ್ಣಮಿಗೆ ಬಂದು ಶಿವನ ಮತ್ತೆ ಅಮ್ಮನವರ ದರ್ಶನ ಮಾಡಿ, ಇಲ್ಲಿ ಮಂಗಳ ದ್ರವ್ಯವನ್ನ ಸ್ನಾನವನ್ನ ಮಾಡಿಸಿ, ಗುರು ಪೌರ್ಣಮಿ ದಿವಸ ಆ ಸ್ನಾನವನ್ನು ಮಾಡಿಸಾದ ನಂತರ ಅಮ್ಮನವರ ಒಂದು ದರ್ಶನ ಮಾಡಿ, ಆ ದರ್ಶನ ಮಾಡಿದಾಗ ಏನೇ ಸಂಕಲ್ಪ ಇದ್ರೂ ಸಹ ಅತಿ ವೇಗದಲ್ಲಿ ಪರಿಹಾರ ಆಗುವಂಥದ್ದು ಆ ಗುರು ಪೌರ್ಣಮಿಯ ಒಂದು ಅನುಗ್ರಹ. ಮತ್ತೆ ವಿಶೇಷವಾಗಿರುವಂತ ಗುರುಗಳ ಒಂದು ಆಶೀರ್ವಾದ ಇರ್ತದೆ. ಗುರುಗಳ ಒಂದು ಆಶೀರ್ವಾದ ಇರುವುದರಿಂದ ಯಾವ ಸಮಸ್ಯೆಗಳು ಸಹ ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷ. ಈ ಗುರು ಪೌರ್ಣಮಿಗೆ ನಮ್ಮ ಯಾವುದೋ ಒಂದು ಜನ್ಮದಲ್ಲಿ ಮಾಡಿರುವಂತ ದೋಷಗಳು, ಯಾವುದೋ ಜನ್ಮದಿಂದಿರುವಂತ ಶಾಪಗಳು, ಯಾವ ಜನ್ಮಾಂತರದಿಂದ ಬರುವಂತ ಶಾಪಗಳು ಸಹ ಒಂದು ಈ ಗುರು ಪೌರ್ಣಮಿಗೆ ಬಂದು ಸೇವೆ ಮಾಡಿದಾಗ ಅವೆಲ್ಲ ನಿವಾರಣೆ ಆಗುವಂಥದ್ದು ಬಹಳಷ್ಟು ವಿಶೇಷ. ಇದೇ ಬರುವಂತ ಮುಂದಿನ ಗುರುವಾರ ಆ ಗುರು ಪೌರ್ಣಮಿಯ ಬೆಳಗ್ಗೆಯಿಂದ ಸಂಜೆಯವರೆಗೂ ವಿಶೇಷವಾಗಿರುವಂತದ್ದು. ಮತ್ತೆ 10:30ಕ್ಕೆ ವಾರಾಹಿಯ ಒಂದು ಹೋಮ ಇರ್ತದೆ. ವಾರಾಹಿ ಹೋಮ 12 ಗಂಟೆಯವರೆಗೂ ನಡೀತದೆ. 12 ಗಂಟೆ ಆದ ನಂತರ ಪೂರ್ಣಾವತಿ ಇರ್ತದೆ. ಪೂರ್ಣಾವತಿ ಆದ ನಂತರ ಅಮ್ಮನವರಿಗೆ ಮಹಾಮಂಗಳಾರತಿ ಆಗ್ತದೆ. ಪ್ರಾಕೋರೋತ್ಸವ ಆದ ನಂತರ ಆ ಭದ್ರಕಾಳಿ ಸಮೇತವಾಗಿ ಪ್ರಾಕೋರೋತ್ಸವ ಆದ ನಂತರ ಮಹಾಮಂಗಳಾರತಿ ಇರ್ತದೆ. ನಂತರ ತೀರ್ಥ ಪ್ರಸಾದ ಇರ್ತದೆ.